ನಾನೀಗ ಹಾಡ್ತಾ ಇರೋ ಹಾಡು ನನ್ನ ಅಮ್ಮನಿಗಾಗಿ, ಅಮ್ಮನಿಗಾಗಿ ಕಂದ ಹಾಡುವ ಹಾಡು ನಾನೀಗ ಹಾಡ್ತಾ ಇದ್ದೀನಿ. ನೀವು ಯಾರಾದರೂ ಮಕ್ಕಳಾಗಿದ್ದರೆ ನಿಮ್ಮ ತಾಯಿಗೆ ಈ ಹಾಡನ್ನು ಶೇರ್ ಮಾಡಿ, ಓಕೆ? ಪುಟ್ಟ ಮಗುವಿನ ಧ್ವನಿಯಲ್ಲಿ ಹಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಈ ಪಟ್ ಪುಟ್ಟ ಮಗು ಹೇಗೆ ಹಾಡುತ್ತೆ ಅನ್ನೋದನ್ನು ನೀವು ಕೇಳಿಸ್ಕೊಳ್ಳಿ, ಆಯಿತಾ? ತಾಯಿಗೋಸ್ಕರ ಈ ಹಾಡನ್ನು ಡೆಡಿಕೇಟ್ ಮಾಡ್ತಾ ಇದ್ದೀನಿ, ನನ್ನ ಅಮ್ಮನಿಗೋಸ್ಕರ. ಕೇಳಿ ಎಂಜಾಯ್ ಮಾಡಿ.
Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಅಳುವ ಕಂದನ ಮುದ್ದಾದ ತುಟಿಗೆ ಮುತ್ತನು ಕೊಟ್ಟವಳು, ನಾನೇ ನಿನ್ನ ಅಮ್ಮ ಅಂದು ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು. Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಅಮ್ಮನ ಮನಸ್ಸನ್ನು ಮಾಡಿದ ದೇವರು ಮಲ್ಲಿಗೆ ಹೂವಿಂದ, ಅರಳಿದ ಹೂವಿನ ಮನಸ್ಸನ್ನು ತುಂಬಿದ ಮಮತೆಯ ಕಂಪಿಂದ, ಅಂದದ ಕಣ್ಣಲ್ಲಿ ತಂಪನ್ನು ತುಂಬಿದ ಚಂದ್ರನ ಬೆಳಕಿಂದ, ಪ್ರೇಮದ ಮಾತಲ್ಲಿ ರುಚಿಯ ತುಂಬಿದ ಸಿಹಿಯ ಜೇನಿಂದ, ಆನಂದ ತುಂಬಿದರು ಅಮ್ಮ ಎನ್ನುವೆ, ನೋವಿಂದ ನರಳಿದರು ಅಮ್ಮ ಎನ್ನುವೆ. Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ತನ್ನ ಮಡಿಲ ತೊಟ್ಟಿಲಿನಲ್ಲಿ ಮಲಗಿಸಿ ತೂಗುವಳು, ನೀಲಾಕಾಶದಿ ಚಂದ ಮಾಮನ್ ತೋರಿಸಿ ನಗಿಸುವಳು. ತನ್ನ ವೇದನೆ ಯಾರೇ ಏನೇ ಇರಲಿ ಯಾರಿಗೂ ತೋರಿಸಳು, ನಗುವ ಮಗುವ ನೋಡುತ್ತ ಎಲ್ಲ ನೋವ ಮರೆಯುವಳು. ಅಮ್ಮನಿಗೆ ಮಿಗಿಲಾದ ದೇವರು ಯಾರಿಲ್ಲ, ಸಹನೆಯಲಿ ಅಮ್ಮನಿಗೆ ಸರಿಸಮರಾರಿಲ್ಲ. Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. Amma amma anno mathu banthu yellinda, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಅಳುವ ಕಂದನ ಮುದ್ದಾದ ತುಟಿಗೆ ಮುತ್ತನ ಕೊಟ್ಟವಳು, ನಾನೇ ನಿನ್ನ ಅಮ್ಮ ಎಂದು ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು. ಅಮ್ಮ, ನನ್ನ ಹಾಡು ಹೇಳಿದ್ದು ಚೆನ್ನಾಗಿತ್ತಾ ಹೇಳು ಅಮ್ಮ. Thank you ಅಮ್ಮ.
ಸ್ನೇಹಿತರೆ, ಪುಟ್ಟ ಮಗು ರೀತಿ ಧ್ವನಿಯನ್ನು ಅನುಕರಿಸಿ ಹಾಡಿದ್ದೇನೆ. ನಿಮಗೆ ಈ ಹಾಡು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಈ ಹಾಡನ್ನು ನಿಮ್ಮ ತಾಯಿಗೆ ಶೇರ್ ಮಾಡಿ. ಅಮ್ಮ I love you ಅಂತ ಹೇಳಿ ನಿಮ್ಮ ತಾಯಿಗೆ ಶೇರ್ ಮಾಡಿ, ಓಕೆನಾ? ನಾನು ಕೂಡ ಶೇರ್ ಮಾಡ್ತೀನಿ ನನ್ನ ಅಮ್ಮನಿಗೆ. ಅಮ್ಮ I love you ಅಮ್ಮ, thank you, bye.